ಹೋಮ್ ಮಿನಿಸ್ಟ್ರಿ ಮಾತಾಡಿದ್ರೋಡಿ ಇಲ್ಲಿ ನಮಗೆ ನೋವು ಆಗ್ತಾ ಇರೋದು ನಾ ತಲೆ ತಕ್ಷಣ ರೀತಿಯಲ್ಲಿ ಆಗಿದೆ ಇದಕ್ಕೆ ನಮ್ಮ ಮಹಿಳಾ ಆಯೋಗ ಅವರೆಲ್ಲ ಸೇರಿ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ ಅದನ್ನು ಸರ್ಕಾರ ಚೀಫ್ ಮಿನಿಸ್ಟರ್ ಪರ್ಸನ್ ಹೋಮ್ ಮಿನಿಸ್ಟರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಬಟ್ ಇದು ಕಾನೂನಂತೂ ಅವರು ಕ್ರಮ ಕೈಗೊಳ್ತಾರೆ ನನಗೆ ಮಾಧ್ಯಮದಲ್ಲಿ ನಾನು ನೋಡಿದೆ ಅವರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಇದು ಭಾಳ ಅಕ್ಷತ್ರ ಅಪರಾಧ ದಿಸ್ ಇಸ್ ದಿ ಎಂಟೈರ್ ಕಂಟ್ರಿ ಇಟ್ ಈಸ್ ಎ ವೆರಿ ಶೇಮ್ ಆಫ್ ದಿ ಕಂಟ್ರಿ ಈಸ್ ಎ ಮೆಂಬರ್ ಆಫ್ ದಿ ಪಾರ್ಲಿಮೆಂಟ್ ಈಸ್ ಇನ್ ದಿ ಹೌಸ್ ಆಫ್ ದಿ ಲೋಯರ್ ಹೌಸ್ ವಿಚ್ ವೇರಿಯಸ್ ಲೀಡರ್ಸ್ ರೆಪ್ರೆಸೆಂಟೇಟ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ಸ್ ಗ್ರ್ಯಾಂಡ್ ಸನ್ ಈಸ್

Images of the woman. That is also very much important. Uh, the law will take it worth course. I don't know much on that. My home minister uh, and the police, concerned police, will brief you better. Ah, yes, she, she has given that is what they. Uh, it is learnt. Uh, some some of them were working as an employees in their house. ಹೋಮ್ ಮಿನಿಸ್ಟರ್ ಮಾತಾಡಿದ್ರೀ ನೋಡಿ ಇಲ್ಲಿ ನಮ್ಗೆ ನೋವು ಆಗ್ತಾ ಇರೋದು ನಾಲ್ಕು ತಲೆ ತಕ್ಷಣ ರೀತಿಯಲ್ಲಿ ಇದಕ್ಕೆ ನಮ್ಮ ಮಹಿಳಾ ಆಯೋಗ ಅವರೆಲ್ಲ ಸೇರಿ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ ಅದನ್ನು ಸರ್ಕಾರ ಚೀಫ್ ಮಿನಿಸ್ಟ್ರೇ ಪರ್ಸನಲ್ಲಾಗೆ ಹೋಮ್ ಮಿನಿಸ್ಟ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಬಟ್ ಇದು ಕಾನೂನಂತೂ ಅವರು ಕ್ರಮ ಕೈಗೊಳ್ತಾರೆ ನನಗೆ ಮಾಧ್ಯಮದಲ್ಲಿ ನಾನು ನೋಡಿದೆ ಅವರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಇದು ಭಾಳ ಅಕ್ಷತ ಅಪರಾಧ ದಿಸ್ ಇಸ್ ದಿ ಎಂಟೈರ್ ಕಂಟ್ರಿ ಇಟ್ ಈಸ್ ಎ ವೆರಿ ಶೇಮ್ ಆ ದಿ ಕಂಟ್ರಿ ಈಸ್ ಎ ಮೆಂಬರ್ ಆಫ್ ದಿ ಪಾರ್ಲಿಮೆಂಟ್ ಈಸ್ ಇನ್ ದಿ ಹೌಸ್ ಆಫ್ the lower house, which various leaders represented, and a former prime minister's grandson is, who represented the place of the former prime minister. i don't know what the bjp and the bjp leaders is going to react on this. it is very shame to react to people like us. we are very sorry. i don't know how the those uh, women, we have to protect the images of the women. that is also very much important. Uh, the law will take it, work course. i don't know much on that. ಮೈ ಹೋಮ್ ಮಿನಿಸ್ಟರ್ ಅಂಡ್ ದಿ ಪೊಲೀಸ್ ದಟ್ ಇಸ್ ವಾಟ್ ದಿಟ್ ಈಸ್ ಲರ್ನ್ ಸಮ್ ಆಫ್ ದಮ್ ವರ್ ವರ್ಕಿಂಗ್ ಆಸ್ ಎನ್ ಎಂಪ್ಲಾಯೀಸ್ ಇನ್ ದರ್ ಹೌಸ್